ಇಲ್ಲಿ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ವೀಕ್ಷಿಸ್ತಿರೋ ಎಲ್ಲ ವೀಕ್ಷಕರಿಗೂ ಎಲ್ರಿಗೂ ನಮಸ್ಕಾರ ಸಿನಿಮಾ ಹೆಸರು ಲೈಫ್ ಟುಡೇ ತುಂಬಾ ಆಗಿದೆ ಹೆಸರು ಟೈಟ್ಲ್ ಒಂಥರ ಈ ಈ ಸಿನಿಮಾ ನೋಡಬೇಕು ಅನ್ನೋ ಥರ ಇದೆ ಸಿನಿಮಾದ ನಿರ್ದೇಶಕರು ಅತಿಗೆದ್ದರು ಫಸ್ಟ್ ಡೈರೆಕ್ಟ್ ಮಾಡಿದ್ದು ಇರುವುದೆಲ್ಲ ಬಿಟ್ಟು ಅಂತ ಆ ಸಿನಿಮಾನೂ ತುಂಬಾ ಚೆನ್ನಾಗಿತ್ತು ಈಗ ಲೈಫ್ ಟುಡೇ ಮಾಡ್ತಾ ಇದ್ದಾರೆ ಸೊ ಇಡೀ ಎಂಟೈಯರ್ ಟೀಮ್ಗೆ ಆಲ್ ದಿ ವೆರಿ ಬೆಸ್ಟ್ ಸಿನಿಮಾದಲ್ಲಿ ಸಾಕಷ್ಟು ಜನ ಹೊಸಬರಿದ್ದಾರೆ ಹೀರೋಗೆ ಆ್ಯಕ್ಟ್ ಮಾಡ್ತಾ ಇರೋದು ಕಿರಣ್ ಸರ್ ಅವರು ಮತ್ತು ಲೇಖಾ ಚಂದ್ರ ಮೇಡಮ್ ಅವರು ಆಲ್ಸೋ ಮಹೇಂದ್ರನ ಮೀಟ್ ಮಾಡಿದ್ದೆ ತುಂಬಾ ಖುಷಿಯಾಯಿತು ನಮ್ಮ ಸುದೀ ಸರ್ ಜೊತೆ ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಟ್ ಮಾಡ್ತೀನಿ ನನಗೂ ಇಷ್ಟ ಇದೆ ಆ್ಯಂಡ್ ಇವರು ಈ ಸಿನಿಮಾದಲ್ಲಿ ಮಾಡ್ತಾ ಇರೋದು ನಮ್ಮ ಕಾಕ್ರಾಚ್ ಮಾಡ್ತಾ ಇರೋದು ತುಂಬಾ ಒಂದು ಒಳ್ಳೆ ವೈಬ್ಸ್ ಇದೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಶರಿಯ ಸರ್ ಸೊ ಇಡೀ ಎಂಟೈಯರ್ ಟೀಮ್ ಸ್ವಲ್ಪ ಪಾಸಿಟಿವ್ ನೋಟಲ್ಲಿದೆ ಸೊ ಶೂಟಿಂಗ್ ಆದ್ಮೇಲೆ ತಿರುಗಿ ಇನ್ನೊಂದ್ಸರಿ ಭೇಟಿ ಆಗೋಣ ನಮ್ಮ ಕನ್ನಡ ಫೇಸ್ಬುಕ್ ಪೇಜ್ ನ ಲೈಕ್ ಮಾಡಿ ಯೂಟ್ಯೂಬ್ ಚಾನಲ್ ನಬ್ಸ್ಕ್ರೈಬ್ ಮಾಡಿ ಅಪ್ಡೇಟ್ಸ್ ಕ್ಲಿಕನ್ ನಮ್ಮ ಕನ್ನಡ ಡಿಜಿಟಲ್ ಮೀಡಿಯಾ